ಯಾನೋ ತಮ್ಮ, ಯಾನು ಗೋಳಾತು, ಹಸು ಒಂದ್ ಆಗ್ಯಾವು, ಊಟ ನೀರು.
ಏನಿಲ್ಲಪ್ಪ, ಅಲ್ಲೇ ಊರಾಗ ಹೋಗು ನಡಿ ಇಂದ. ಅಲ್ಲೇ ಊ- ಅಲ್ಲೇ ಹೋಟೆಲ್ದಾಗದು ನಾಷ್ಟಾ ಮಾಡಿ ಮತ್ತು ಅಲ್ಲೇ ಗುಡಿಯಾಗದು ಮಕ್ಕೊಂಡು ಮತ್ತು ಮತ್ತೆ ಹರ್ಯಾಗಿದ್ರಪ್ಪ ನೋಡುನು.
ಯಾ ಊರ್ತನ ಯಾನು ಹೋತು ತಮ್ಮ, ಊರ್ತನ ಯಾನು ಹೋತಿ, ಯಾವ್ದಾರ ಒಂದು ಗಾಡಿ ಐತೆ ನೋಡ್, ಹಂಗಾರೆ ಏನ್ರಿ ಮಾಡ್ಕಣ್ಣು ಕಾಣ ಇಲ್ಲ ಮೊದ್ಲ ಹೆಂಗ.
ನೋಡೋಣ ನಡಿಯಪ್ಪ.
ಸಾಗರ, ಹಿಂಗ್ಯಾಕೆ ನಿಮ್ಮ ಅಪ್ಪನ ತೊಗೊಂಡು ಎಲ್ಲಿ ಹೊಂಟಿಪ್ಪ?
ಏನಿಲ್ಲ.
ಹಾಂ,
ಹ್ಞೂ.
ಏನಾಯ್ತು ಮಲ್ಲಪ್ಪ ಮತ್ತೆ?
ಯಾರಪ್ಪ ತಮ್ಮ, ಯಾನ್ ತಮ್ಮ ಹುಡುಗೊಂದ ದಾರು ಕುಡ್ದ ಊರ್ ಸಾಲ ಹನ್ನೆರಡು ಮಾಡ್ಯಾನು, ಯಾನ್ ಮಾಡುದು? ಎಲ್ಲರಿ
ಯಾನಾಗೈತಿ ತಿಳಿಸಿ ಹೇಳಿ ಜರ.
ಸಿಕ್ಕಂಗ ಕುಡ್ದಾನ್ರಿ. ಊರಾಗ ಇಪ್ಪತ್ತು ಮಂದಿನ ಗೆಳತನ ಮಾಡಿ ಎಲ್ಲ ಹಾಳಿಗೆ ಹಚ್ಚಿಟ್ಟಾನ, ಮನಿ ಹಾಕ್ಯಾನ, ಹೊಲ ಹಾಕ್ಯಾನ, ಮನಿ ಇರ್ಲಾಕ ಮನಿ ಇಲ್ಲ, ಎಲ್ಲರಿ ಗುಡಿ ಗುಂಡಾರ್ಕ ಹೋಗ್ಬೇಕಾಗೈತಿ.
ಹ್ಞೂ, ಹೌದಾ ಸಾಗರ? ಹಾಂ,
ಹೌದು.
ಇವರಿಂದ ದೇಶ ಪಾಲ್ ತಿರ್ಗಾಡ್ದಾಗೈತ್ರಿ.
ಈಗ ಎಲ್ಲಿ ಹೋಗ್ಬೇಕೈತಿ ನೀವು ಇದು ಮಾಡ್ರಿ?
ಬೇರೆ ಗುಂಡೆ ಗುಂಡಾರ್ಕ ಹೋಗುತ್ತಮ್ಮ.
ನಿಂದ್ರ ನಿಂದ್ರ ಮಲ್ಲಪ್ಪ, ನಿಂದ್ರ. ಏನಾಗೈತಿ ಈಗ ಪಕ್ಕ ಹೇಳ್ರಿ ನಮಗೆ.
ಹೇಳೋದೇನ್ರಿ, ಎಲ್ಲಾ ಊರ್ ಸಾಲ ಹನ್ನೆರಡು ಮಾಡ್ಯಾನ, ಗೌಡ್ರ ಕಡಿ ತೆಗಿಸ್ಯಾನ, ಊರಾಗು ತೆಗಿಸ್ಯಾನ, ಎಲ್ಲಾ ಅವ್ರ ಗೌಡ್ರು ಬಂದ ಮನಿ ಕೀಲಿ ಹಾಕ್ಯಾರ್ರಿ ಅವ್ರು.
ಹ್ಞೂ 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 ಹ್ಞೂ
ನಾವು ಎಲ್ಲಾರ ಗುಡಿ ಗುಂಡಾರ್ಕ ಹೋಗ್ಬೇಕಾಗೈತ್ರಿ, ಇರ್ಲಾಕ ಜಾಗ ಇಲ್ಲ, ಕಣ್ಣು ಕಾಣ ಇಲ್ಲ, ಎಲ್ಲಿ ಏನ್ ಬಂದದು ಎಲ್ಲಿ ಏನು ಕಾಣ ಇಲ್ಲ.
ಹ್ಞೂ ಹ್ಞೂ
ನಾವು ಎಲ್ಲರ ಗುಡಿ ಗುಂಡಾರದಾಗ ಹೋಗಿ ವಸ್ತಿ ಮಾಡ್ಬೇಕಂತೇಳಿ ನಡ್ದಿವ್ರಿ.
ಎಲ್ಲ ಹಂಗೇನು ಮಾಡಬೇಡ್ರಿ, ಅದನ್ನ ಮುಂದಿನ ನೋಡುನು. ಹಾಂ, ಮ್ಯಾಗ ದೇವ್ರದಾನ ಎಲ್ಲಕ್ಕೂ. ಇಲ್ಲೇ ನಮ್ಮ ಹೊಲದಾಗ ಒಂದು ಹಳಿ ಮನೆ ಐತೆ ಸಾಗರ. ಏನೋ ಮಾಡೋದು ಮಾಡಿದಿ ನಡಿ, ಅಲ್ಲಿ ಮನ್ಯಾಗ ಇರಾಕ್ರೆ, ಅಲ್ಲೇ ಹೊಲದಾಗ ಮಾಡ್ಕೊಂಡು ತಿನ್ನಕ್ರೆ. ಹಾಂ ಮಲ್ಲಪ್ಪ ಮುತ್ಯ ಸಾಗರ, ಇಲ್ಲೇ ನಮ್ಮ ಹೊಲದಾಗ ಇರಾಕ್ರೆ, ಮಾಡ್ಕೊಂಡು ತಿನ್ನಕ್ರೆ, ಹಳಿ ಮನೆ ಐತಿ. ಹಾಂ, ನಡ್ರಿ ಹೋಗುನು ಇಲ್ಲೇ ನೋಡೋಣ.
ಆತ್ಪ ದೇವ್ರಾಗ ಗಂಟು ಬಿದ್ದಿ, ನಿಮ್ಮಂತವ್ರು ಇರ್ಬೇಕು ತಮ್ಮ ಪುಣ್ಯ.
ನಾವೇ ಅಲ್ಲಿ ದೇವ್ರು ಓಪ, ದೇವ್ರ ಅದಾವ ಮ್ಯಾಲೆ, ದೇವ್ರದಾನ ಅಲ್ಲಿ, ನಾವೇ ಹತ್ರ ದೇವ್ರು. ಬಾ
ಈ ಕಡೆ ಈ ಕಡೆ ಬಾ.
ಹೋಗೋಣ ತಮ್ಮ.
ಬಾ,
ಇಂಥವ್ರು ಅದಾರಣ್ಣ, ಮಳಿ ಬೆಳಿ ಚಾಲೂ ಐತಿ.
ಇರ್ಲಿ ಇರ್ಲಿ.
ಕೊಡ್ರಿ ಹಿಡ್ಕೊಂಡ ಕುಡೋದು ಬಾಳೆ ಮಾಡ ಹೋಗ್ತೀವಿ ಏನು. ಸರಿಪ್ಪ, ಸಕಾಶ ಹೇಳ್ರಿ, ಸಕಾಶ ಹೇಳ್ರಿ. ಹಾಂ, ಅಂದ್ರೆ ಬಾಗಲ ತೆರಿತೀನಿ ಅಂದ್ರೆ ನೀವು ಸಣ್ಣ ಸಕಾಶ ನಡ್ರಿ.
ಹ್ಞೂ ನಡಿಯಪ್ಪ.
ಹ್ಞೂ ಬರ್ರಿ, ಒಳಗೆ ಬರ್ರಿ. ಏನಿಲ್ಲ, ಇವು ಭಾಳ ದಿನ ಅದು ಬಿಟ್ಟು ಹೋದ ಮನಿದಾವು, ಜರ ಸ್ವಚ್ಛ ಮಾಡ್ಕೊಂಡು ಮಾಡ್ಕೊಂಡ ಸಾಗರ ವ್ಯವಸ್ಥಿತ ಆಗಿರೋದಿಲ್ಲ.
ಹ್ಞೂ
ಹಾಂ,
ಆತ ತಮ್ಮ, ಇರ್ಲಾಕ ಬೆಚ್ಚ
ಆಯ್ತು.
ಇಲ್ಲಪ್ಪ ಅಂತಂದ್ರೆ ಇಲ್ಲಿ ಕುಡ್ಕೋತಿ ಇರ್ಬೇಕಾರ.
ಆತ ತಮ್ಮ,
ಏ ಇಲ್ಲ ಇಲ್ಲ
ಹಾಂ
ಇರ್ಲಾಕ ಒಂದ್ ಬೆಚ್ಚಗದ್ರ ಆತ.
ಇಲ್ಲಿ ಕುಡಿಯಲ್ಲ ನಾನು.
ಹಾಂ, ಇಲ್ಲೇ ಮಾಡ್ಕೊಂಡು ಬುದ್ಧಿ ಪದ್ಧತಿ ನಮ್ಮ ತೋಟದಾಗ ಮಾಡ್ಕೋತೀರಿ ಇಲ್ಲೇ ಕೆಲಸ.
ಆಯ್ತು ಆಯ್ತು
ಹಾಂ, ಮುಂದಿನಕ್ಕೆಲ್ಲ ದೇವ್ರದಾನ ನೋಡೋಣ ಹೆಂಗೆ ಹೆಂಗೆ ಬರ್ತೈತಿ.
ಆಯ್ತು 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 ಆಯ್ತು.
ಹಾಂ, ವ್ಯವಸ್ಥಿತ ಇರ್ರಿ.
ಹಾಂ ಹಾಂ
ಹ್ಞೂ, ನಿಮಗೆಲ್ಲ ತಂದು ಕೊಡ್ತಾನೆ, ಎಲ್ಲ ಹಾಸೋದು ಎಲ್ಲ ಪದಸರ ನೀರಿಂದೆಲ್ಲ ವ್ಯವಸ್ಥೆ ಮಾಡ್ತಾನೆ.
ಹಾಂ ರೀ ಹಾಂ ರೀ ಆಯ್ತು ಆಯ್ತು ಆಯ್ತು.
ಹಾಂ, ಶಿಸ್ತಂಗೆ ಇರೋದು ಕಲಿ ಇಲ್ಲೇ ರೀ. ಹಾಂ ಸಾಗರ ಕುಣಸ್ಪ ಅಲ್ಲಿ ಕಾಕನ ಕುಣಸ್ ಸ್ವಲ್ಪ.
ಹಾಂ ಸರಿ. ಈ ಕಡೆ ಬಾ.
ಹ್ಞೂ ಹ್ಞೂ ಬಾಯ್ ಇಲ್ಲಿ ಸಾಗರ, ಬಾಯ್ ಈ ಕಡೆ ನೋಡು. ನಾ ಹೋಗಿ ನಿನಗೆಲ್ಲ ಕಿರಾಣಿ ತರ್ತಾನೆ, ಗ್ಯಾಸ ಬಾಂಡೆ ಏನೈತೆ ನಿನಗೆಲ್ಲ ತರ್ತಾನು.
ಹಾಂ
ಒಟ್ಟು ತಿನ್ಕೋತೇನೆ ಪದಸರಿ ಇರ್ರಿ, ತೆಗ್ದ ಮಾಡ್ಕೋತೀರಿ, ಪುತ್ತರಗತೆ ಮಾಡ್ಕೋತಿರಬೇಡ.
ಆಯ್ತು ಆಯ್ತು.
ಹಾಂ, ಅದನ್ನ ಮೊದಲನೇದೆಲ್ಲ ಬಿಟ್ಟಿದ್ದಿಲ್ಲ.
ಬಿಟ್ಟನ್
ಹಾಂ, ಏನು ಅದನ್ನ ಚಾಲು ಮಾಡೋದೇವು ನೋಡಿ ಎಲ್ಲರಿಗೆ ಇದನ್ನೆಲ್ಲ ಕಲಿಸಿ ಎಲ್ಲರಿಗೆ.
ಇಲ್ಲ ಇಲ್ಲ ಏ ಇಲ್ಲ.
ಹಾಂ, ಅಗದಿ ಪದ್ಧತಿ ಸಂಸಾರ ಮಾಡ್ಕೊಂಡು ಪದ್ಧತಿ ಇರ್ರಿ, ನಿಮ್ಮ ಅಪ್ಪ ನೋಡ್ಕೋತ. ಹಾಂ, ಹತ್ತಿದೆಲ್ಲ ನಾ ತಂದು ಕೊಡ್ತಾನೆ, ವ್ಯವಸ್ಥಿತ ಇರ್ರಿ.
ಆಯ್ತು.
ನಾ ಹೋಗಿ ಬರ್ರಿ.
ಹಾಂ ಬರ್ರಿ.
ಹಾಂ.
ದೇವ್ರ ಗಂಟು ಬಿತ್ತಮ್ಮ, ಏನೋ ನಾವು ಮನಿ ಸಿಕ್ತು ಬೆಚ್ಚ ಕೂತಿವು. ನಮ್ ಜೋಡಿ ಕೂತ್ರ ಹೆಂಗಾದಿತ್ತು? ದಗದ ಪಗದ ಎಲ್ರ ಹುಡುಕ್ಯಾಡುದು ನೋಡುದು, ಎಲ್ರ ಯಾರಲ್ಲಿ ದ್ರಾಕ್ಷಿ ಪಡ ಅದು ಏನ್ ಚಟ್ನಿ ಬಂದು ಅಲ್ಲಿ ಹೋಗುದು ಹೆಂಗ್ ಕೇಳುದ್ಲ ತಮ್ಮ. ಬರೇ ಹಿಂಗ್ ಕೂತ್ರ ಹೆಂಗಾಗುದಿಲ್ಲ?
ಅಪ್ಪ ನಾ ಊಟಂತ್ರ ದಗದ ಮಾಡಿಲ್ಲ, ನನಗೆ ನೀಗುದಿಲ್ಲ, ನಾ ಎಲ್ಲಿ ಹೋಗ್ಲಿ ನಾ?
ದಗದ ಮಾಡಿಲ್ಲ ಅಂದ್ರೆ ಹೆಂಗೋ? ಗೌಡ್ರು ಮನಿ ಬಡ್ಡ್ಯಾಗ ತಗೊಂಡಾರ, ಅದನ್ನ ಬಿಡ್ಸೋಬೇಕ್ ಮಾಡ್ಬೇಕ್. ನೀ ಎಲ್ಲಾ ಕುಡ್ದ ಹಾಳಿಗೆ ಹೆಚ್ಚಿದಿ, ಇನ್ ದಗದ ವಲ್ಲ ಅಂದ್ರೆ ಹೆಂಗ? ನಿಗಾ ಇಲ್ಲ ಅಂದ್ರೆ ಏನ್ ಹೇಳುದು ನಿಮಗ?
ದಗದನಿಗಲ್ಲ ಅಪ್ಪ, ಹಿಂಗೆ ಹೆಂಗಾರ ಹಂಗೆ ನಾರ ಏನು ಮಾಡಲಿ ನಾ?
ಹೋಗುತ್ತಮ್ಮ, ಎಲ್ರಿ ಇದ್ದಲ್ಲಿ ಹುಡುಕ್ಯಾಡಿ ಹೋಗುದ.
ಆಟ ನೋಡ್ಕೊಂಡ್ ಬರ್ತಾನಪ್ಪ.
ಹಾ, ಹೋಗಿ ಬಾ, ಲಗುಟ್ ಬೇಗ ಬಾ.
ಹಾಂ ಬರ್ತಾನೆ.
ಇದೇನ್ ಸಪ್ಪಳ ಎಲ್ಲ ಐತೋಪ?
ನಾನಾದ್ರಪ್ಪ
ಅಲ್ಲ ಅಡ್ಸಿ ಮಗನ, ಈಗ ಹೋಗಿದಿ ಮತ್ತ ದಾರು ಕುಡ್ದು ಬಂದ್ಯಾ? ಕೆಲಸ ಹುಡುಕ್ಯಾಡ್ಕೊಂಡು ದಗದಕ್ಕೆ ಹೋಗತ್ ಹೇಳೀನಿ. ಹಡ್ಸಿ ಮಗನ, ಎಷ್ಟ್ ಹೇಳಿದ್ರು ಬುದ್ಧಿನ ಬರಲ್ಲ ನಿನಗೆ. ಯಾನ ಎಷ್ಟ್ ಹೇಳಿದ್ರು ನಡ್ಯಾರ ನಿನಗೇನು.
ದಗದ ಸಿಗ್ಲಿಲ್ಲಪ್ಪ, ನಾನು ಎಲ್ಲಿ ಹುಡ್ಕ್ಯಾಡ್ನಿ ಎಲ್ಲ ಕಡೆ.
ಹೋಗುತ್ತಮ್ಮ ಜಾಸ್ತಿ ಆತನಿಗೆ ಎಲ್ರಿ ಗೋಡ್ಯಾರ್ ಕೈತಾಳಗ ಇಲ್ಲೇನ ಊರಾಗ ನಿನಗೇನ ಬಂದು ಕೊಡ್ಬೇಕು ಮನ್ಯಾಗ.
ಅಷ್ಟು ದೂರ ನಾ ಏನು ಹೋಗಲ್ಲಪ್ಪ.
ಆಯ್ತು ಕೂತ್ರೆ ಅಂತ ನೀವು ಇಲ್ಲೇ.
ಮಲ್ಲಪ್ಪ ಮತ್ತೆ
ಬಾ ತಮ್ಮ ಬಾ.
ಏನೈತಿ ಸಾಗರ್ ಹಿಂಗ್ಯಾಕ?
ಯಾನ ಕುಡ್ದು ಬಂದ ನೋಡ್ತಮ್ಮ, ನಿನ್ ತಗದ ಹುಡ್ಕ್ಯಾಡ್ತಂತ ಹೇಳಿ ಹೋಗ್ಯಾನ ಊರಾಗ.
ಹ್ಞೂ
ಹೋಗಿ ಹೊತ್ತು ಮುಣಿಗಿ ಅಳತೆ ಕುಡ್ದು ಬಂದು ಇಲ್ಲಿ ಬಿದ್ದಾನ ನೋಡು.
ಸಾಗರ, ಏ ಸಾಗರ್ ಮಾತಾಡ ಕಡೆ.
ಹ್ಞೂ
ಏನೇ ನೀವು ಹಿಂಗೆ ಮಾಡ್ರಿ ಹೆಂಗೆ ಆಗೋದು? ಹಾಂ, ಇರ್ಲಿ, ಗುಡಿ ಗುಂಡಾರದಾಗ ಹೋಗಿ ಜೀವನ ಮಾಡವ್ರಿದ್ರಿ, ತಂದು ಇಟ್ಕೊಂಡದಕ್ಕಾಗಿ ನಮ್ದು ಕಿಮ್ಮತ್ತು ಕಳಿಬೇಕೈತಿರೋ ಹೆಂಗೆ ಯಾ ನೀವು? ಹಾಂ, ಶಾಣ ಮನುಷ್ಯ ನೋಡಕ್ಕೆ ಹಿಂಗೆ ಕಾಣ್ತಿ.
ತಮ್ಮ ಒಯ್ಯ ಅವ್ನು ಎಲ್ಲಿರ ಯಾವ ದೇವ್ರು ಕರೆ.
ಹೆಂಗೋ ಏನು ತಿಳ್ಕೊತೋ ಏನು ಹೆಂಗೆ ಏನು ಮಾಡೋದ್ರಿಂದ ಮಾತಾಡ
ನೋಡ್ತೀನಿ.
ಮಲ್ಲಪ್ಪ ಮತ್ತೆ.
ಹೇಳ್ತಮ್ಮ.
ಇಲ್ಲಬ್ರ ಶಾಣ್ಯಾರದಾರ.
ಆಯ್ತಮ್ಮ. ಹ್ಞೂ
ಹಾಂ, ಇವಾಗ ಜರ ಕಮ್ಮಿ ಆಗಲಿ ನಿಶೆ. ಹಾಂ, ಅಲ್ಲಿ ಕಳಿಸ್ಲಾ ಬರೈತಿ ಅವನು.
ಹತ್ತೋರ್ತಮ್ಮ, ಹತ್ತೋಡ್ ನೀರೇ ಹತ್ತೋಡ್ ನಿನ್ನ ಮಾತ್ರ ಕೇಳ್ತಾನ ನೋಡು.
ಹ್ಞೂ ಸಾಗರ, ಊರು ಬಡ್ಯಾಗ ದೇವ್ರೋಷದಾನ.
ಹ್ಞೂ
ಹಾಂ, ಇನ್ನೊಂದು ತಾಸು ಬಿಟ್ಟು ಹೋಗಲ್ಲೇ. ಹಾಂ, ಅವ ಏನು ಹೇಳ್ತಾನೆ ನೋಡೋನು. ಹಾಂ
ನೋಡ್ತೀನಿ.
ಹಾಂ, ಎಲ್ಲ ಎದ್ದ ಕೈಕಾಲು ತಕ್ಕೊಂಡ ಮುಗಿ ತಕೊಂಡು ಎಲ್ಲ ಪದ್ಧತಿ ಸರಿ ಹೋಗಲ್ಲಿ ಸಾದ್ರ ತಕ್ಕ ಹೋಗು, ಹೋಗಿ ಎಲ್ಲ ಇದು ಮಾಡೋ ವ್ಯವಸ್ಥೆ. ಹಾಂ, ನಾ ಹೋಗಿ ಬರ್ಲೆ?
ಹೋಗಿ ಬರ್ತೀರಾ?
ಹಾಂ, ಹೋಗಿ ಬರ್ತೀನಿ ಮಲ್ಲಪ್ಪ ಮತ್ತೆ ಕಳಿಸ್ಕೊಡ ಅವನ.
ಹೋಗಿ ಬರ್ರಿ. ಹಾಂ ಆಯ್ತು, ಹೋಗಿ ಬರ್ರಿ.
ಹಾಂ.
ಎಲ್ಲರೇ ಹೋಗಿ ಸುದ್ದ ಹಂಗೆ ಬರೋಗ ಕೇಳಿಸಂತಮ್ಮ.
ಹಾಂ ಹಾಂ
ಇನ್ನರೇ ಬಿಡ್ರಿ ನಾ
ಹೋಗಿ ಬರ್ತೀನಪ್ಪ.
ಶಾಣ್ಯಾರತೆಗೆ ಹೋಗಿ ಬರೋತಮ್ಮ, ಹೋಗಿ ಬರೋಗಲ್ಲ.
ಆಯ್ತು ಆಯ್ತಪ್ಪ, ಹೋಗಿ ಬರ್ತೀನಿ. ಹಾಂ ಹಾಂ.
ಓಂ ನಮಃ ಶಿವಾಯ, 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 ಓಂ ನಮಃ ಶಿವಾಯ. ಓಂ.
ಅಪ್ಪಾರ ನಮಸ್ಕಾರ.
ನಮಸ್ಕಾರ ನಮಸ್ಕಾರ, ಬರ್ರಿ. ಯಾರ ಸಮಾಚಾರ?
ಏನಿಲ್ರಪ್ಪ, ನಮ್ಗೊಂದು ಜನ ಕಾಡಾಟ ಹತ್ತಿತ್ರಿ.
ಹ್ಞೂ.
ಅದಕ್ಕೆ ಅಲ್ಲಿ ಗೌಡ ಒಬ್ಬ ಹೊರಗೆ ಕಳಿಸಿದ್ರ ನಮ್ಮನ್ನ. ಏನಿಲ್ರಪ್ಪ, ನಮ್ಮ ಊರಾನವ್ರು ಒಬ್ರು ಹೇಳ್ಯಾರ್ರಿ, ಇಲ್ಲಿ ಹೋಗಿ ಬರೋರು ಚಲೋ ಆದೈತೆ ಅಂತಂದು ಹೇಳ್ಯಾರ್ರಿ, ಅದಕ್ಕೆ ಬಂದನ್ರಪ್ಪ.
ನೋಡ್ರಿ, ನೀವು ಹುಡುಗರ ನಿಮ್ಮ ದೋಸ್ತರ ಬೆನ್ನತ್ತಿ ಎಲ್ಲ ಹಾಳಾಗಿರಿ.
ಹ್ಞೂ.
ಎಲ್ಲ ಕುಡಿದು ದಶಿಂದ ಮಾಡಿ ಸಿಕ್ಕಂಗೆ ಸಾಲ ಮಾಡಿರಿ.
ಹ್ಞೂ.
ಮತ್ತು ನಿಮ್ಗೆ ಸಾಲನೂ ಹೆಚ್ಚಾಗಿ ಮನ್ಯಾಂದನು ಹೊರಗೆ ಹಾಕ್ಯಾರ.
ಹ್ಞೂ.
ನೀವು ಆ ಕಡೆ ಈ ಕಡೆ ತಿರ್ಗಾಡತ್ತೀರಿ, ಹೌದ್ರಾ?
ಹ್ಞೂ. ಬರೋಬ್ರಪ್ಪ, ಎಲ್ಲ ಕರೆಕ್ಟ್ ಹೇಳ್ರಲ್ಲ.
ಕರೆಕ್ಟ್. ನಾವೆಲ್ಲ ಅಜ್ಜಗಳು ಹೇಳ್ತಾರೋ, ಹನಗಂಡಿ ಅಂತ ಮಠ ಐತಿ, ಹನಗಂಡಿ ಮಠದಾಗ ಸಿದ್ದೇಶ್ವರ ಅಪ್ಪಾಜಿ ಅವ್ರು ಅದಾರು, ಅವ್ರು ಹೇಳ್ತಾರೋ, ಅವ್ರು ಹೇಳ್ದಂಗೆ ನೀವು ಹೇಳ್ತೀರಿ.
ಹ್ಞೂ. ನೀವು ಯಾರಪ್ಪ?
ನಾವು ಅಜ್ಜಗಳ ಭಕ್ತರು. ಅಜ್ಜಗಳ ಮಠದಾಗ ಮುನ್ನೂರು ತನಕ ಶಿಷ್ಯ ಮಕ್ಳು ಅದಾರ.
ಹಾಂ.
ಅವ್ರ ಶಿಷ್ಯ ಮಕ್ಳ ಕೆಳಗೆ ಮತ್ತೆ ನಾವು ಭಕ್ತರು ಇದೀವು.
ಹಾಂ.
ಹಿಂಗೆ ದೊಡ್ಡ ಪ್ರಮಾಣದಾಗ ಮಠ ಐತಿ. ಅಜ್ಜಾರು ಭಾಳ ಶಕ್ತಿ ಅದಾರು.
ಹಾಂ.
ಅಲ್ಲಿ ಅವರಿಂದನ ಎಲ್ಲ ಚಲೋ ಆಗೈತಿ.
ಹ್ಞೂ. ಅಲ್ಲಿ ಹೋಗ್ಬೇಕಾದ್ರೆ ಹೆಂಗೆ ಹೋಗುದ್ರಪ್ಪ?
ಅಲ್ಲಿ ಹೋಗ್ಬೇಕಾದ್ರೆ ಕರ್ನಾಟಕದೊಳಗೆ ರಬಕವಿ ಬನಹಟ್ಟಿ ತಾಲೂಕದೊಳಗೆ ಹನಗಂಡಿ ಅಂತ ಊರೈತಿ. ಹನಗಂಡಿ ಊರ ಸೈಡ್ಕ ಹಳಂಗಳಿ ರೋಡ್ ಸೈಡಾಗನ ಶಿವಗಂಡೇಶ್ವರ ಮಠ ಐತಿ. ಅಲ್ಲಿ ಮಠದೊಳಗನ ಸಿದ್ದೇಶ್ವರ ಅಪ್ಪಾಜಿ ಅವ್ರು ಇರ್ತಾರೆ. ಅಲ್ಲಿ ಹೋಗಿ ಬಂದ್ರೆ ಎಲ್ಲ ಚಲೋ ಆತೈತಿ, ಆರಾಮ ಆತೈತಿ. ಅದ್ರಾಗ ಇದು ಅಜ್ಜಾರ ಪ್ರಸಾದ ಐತಿ.
ಹಾಂ ರಪ್ಪ.
ಈ ಅಜ್ಜಾರ ಪ್ರಸಾದ ಯಾವಾಗ ಕಷ್ಟ ಬರ್ತೈತಿ ಅವಾಗ ಹಚ್ಕೋರಿ, ಎಲ್ಲ ಚಲೋ ಆತೈತಿ.
ಆಯ್ತು ರಪ್ಪ.
ಅಜ್ಜಾರೆಲ್ಲ ಚಲೋ ಮಾಡ್ತಾರೆ, ಎಲ್ಲ ಒಳ್ಳೇದಾಗ್ತದೆ.
ಆಯ್ತು ರಪ್ಪ. ಆಯ್ತು ರಪ್ಪ.
ಹೋಗಿ.
ಆಯ್ತು, ಬರ್ತೇನೆ ರಪ್ಪ.
ಹಾಂ, ಹೋಗಿ ಬರ್ರಿ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.
ಹೋಗಿ ಬಂದ್ಯಾ?
ಹ್ಞೂ.
ಪಾಡತ್ತಮ್ಮ. ಯಾನೇನ ಹೇಳಿರ್ತಮ್ಮ?
ಏನಿಲ್ರಿ, ಆದದು ಎಲ್ಲ ಕರೆಕ್ಟ್ ಹೇಳ್ರಿ ಅವ್ರ.
ಹಾ.
ಅದ ಆದದು ಎಲ್ಲ ಕರೆಕ್ಟ್ ಹೇಳಾರು.
ಹಾ.
ಇನ್ಯಾನ ಒಟ್ಟ ಅವರು ಎಲ್ಲ ಇದನ್ನ ಮ- ಅದು ಪರ್ಕಲ್ ಭಾಳ ಐತವಪ್ಪ. ಇನ್ಯಾನ ಒಟ್ಟ ಎಲ್ಲ ಬಿಟ್ಟ ಬಿಟ್ನಳಪ್ಪ.
ಬೆಟ್ ಬೆಟ್ಟ ಬಾಳ್ಯಾಕ ಹತ್ತಿರ್ತಮ್ಮ ಏನ?
ಆಯ್ತು ಆಯ್ತಪ್ಪ.
ತಿನ್ಕತಕ ಯಾನ್ ಮಾಡ್ರಿ ಮಾಡ್ರಿ, ಏನಾರ ಬಾಳ್ಯಾಕ ಹತ್ರಿ.
ಆಯ್ತು ಆಯ್ತು. ಆಯ್ತು ಆಯ್ತು. ನಮಸ್ಕಾರ ಮಾಲಕ್ರ, ಬರ್ರಿ.
ಹಾಂ, ನಮಸ್ಕಾರ ಸಾಗರ್, ನಮಸ್ಕಾರಪ್ಪ.
ನಮಸ್ಕಾರ.
ಹ್ಞೂ, ಏನು ನೋಡತ್ತಿ?
ಏನಿಲ್ಲ ನೋಡ್ರಿ, ಕೂತೀನ್ರಿ.
ಹ್ಞೂ.
ಅನ್ಕ ನೀವು ಆರಾಮ್.
ಹ್ಞೂ, ಆರಾಮದಾರಿ? ಎಲ್ಲಿಗಾರ ನಿಮ್ಮಪ್ಪ?
ಒಳಗದಾರ್ರಿ.
ಹಾಂ, ಮಲಾಪತ್ಯಾ? ಹ್ಞೂ, ಆರಾಮದಾರಿ?
ಆರಾಮದಿತ್ತಮ್ಮ.
ನಾ ಹೇಳ್ದೆ ಏನು ಮಾಡ್ರಿಪ್ಪ, ಹೋಗಿ ಬಂದ್ರಲ್ಲ ಅಲ್ಲಿ?
ಹಾಂ, ಹೋಗಿ ಬಂದ್ರಿ.
ಹಾಂ, ಏನೇನು ಹೇಳ್ರು?
ಏನೆಲ್ಲ ಇದ್ದಕ್ಕಿದ್ದಂಗೆ ಹೇಳ್ರಿ ಅವ್ರ.
ಹ್ಞೂ, ಇದಕ್ಕಿದ್ದಂಗೆ ಹೇಳ್ರು.
ಹಾಂ, ಹೇಳ್ರು.
ಹ್ಞೂ.
ಅಂತ ಎಲ್ಲ ಚಲೋ ಚಲೋ ನಡೀತೈತೆ ಅಂದ್ರೆ, ಚಲೋ ಆಯ್ತು ನಡೀತೈತೆ ಅಂದ್ರೆ.
ಹಾಂ.
ಆಯ್ತು ಬಂದ್ರಿ.
ಅದನ್ನು ತೊಗೊಂಡು ಬಂದೇನು ಹೇಳಿದೇನು, ಅಲ್ಲೇ ಬಿಟ್ಟು ಬಂದೆವು?
ನೀ ಅದೇನಿಲ್ಲ.
ಹಾಂ, ಇನ್ನು ಮುಂದೆ ವ್ಯವಸ್ಥೆ ತೀರ.
ಎಲ್ಲ ಬಿಟ್ಟೇನಿ, ಎಲ್ಲ ಬಿಟ್ಟೇನ್ರಿ.
ಹ್ಞೂ, ಮಲಪತ್ತೆ ಹ್ಯಾಂಗೆ ಹೇಳ್ತಂದ?
ತಮ್ಮ ಬಿಟ್ಟಾನೆ ಎರಡು ದಿನ, ಎರಡು ದಿನ ಬಿಟ್ಟಾನ ಪದ್ಧತಿ.
ಹಾಂ. ಹ್ಞೂ, ವ್ಯವಸ್ಥಿತ ಮಾಡ್ಕೋತ ಹೋಗ್ರಿ.
ಹಾಂ ರೀ.
ಸಾಗರ, ಇಲ್ಲಿ ತಳಕ್ ಕಬ್ಬು ಐತಿ ನಮ್ಮದ.
ಹ್ಞೂ ರೀ.
ಹ್ಞೂ.
ಹ್ಞೂ ರೀ.
ಒಂದು ಮೂವತ್ತು ಆಳದಾವು.
ಹಾಂ.
ವ್ಯವಸ್ಥಿತ ಅವ್ರನ್ನ ನೋಡ್ಕೋತ ಮಾಡ್ಕೋತ ಎಲ್ಲ ಪದಸ್ರಿ ಮತ್ತು ಕೆಲಸ ಮಾಡಿಸುವ. ಆ ಕಡೆ ಈ ಕಡೆ
ಆಯ್ತು ಆಯ್ತು.
ಹೋಗೋತಮ್ಮ ಹೋಗುತ್ತಮ್ಮ ಅಂತ ಹೇಳ್ತಾರ.
ಆಯ್ತು ಆಯ್ತು.
ಆ ಕಡೆ ಈ ಕಡೆ ಹೊರಗೆ ಹೋಗುದು ಏನೈತಿ, ಇಲ್ಲೇ ನಮ್ಮಲ್ಲೇ ಮಾಡ್ಕೋತ ಬಾ.
ಆಯ್ತು ಆಯ್ತು.
ಹಾಂ, ವ್ಯವಸ್ಥಿತ ಇರ್ರಿ ಜರ.
ಆಯ್ತು.
ಹೇಳಿದಾರ ಮಾತು ಕಿವ್ಯಾಗ ಅಪ್ಪ.
ಆಯ್ತು ಆಯ್ತು.
ನಾವು ನಾವು ಇಲ್ಲಿ ತಂದು ಇಟ್ಟದಕ್ಕಾಗಿ ನಮ್ಮದು ಕಿಮ್ಮತ್ತು ಉಳಿಸ್ರಿ.
ಹಾಂ ರೀ.
ನೀವು ಚಂದಂಗಿರ್ರಿ.
ಆಯ್ತು.
ಹಾಂ, ನಾನು ನಡ್ಲಿ, ನೋಡ್ಕೋತೀರಲ್ಲ?
ಹ್ಞೂ. ಹಾಂ, ಹೋಗಿ ಬರ್ರಿ. ಹಾಂ, ಬರ್ರಿ.
ಹ್ಞೂ,
ನಡೀತಾ ತಮ್ಮ?
ನಡಿತೇನೆ ನಡಿತೇನೆ ಮಲಪತ್ತೆ, ವ್ಯವಸ್ಥಿತ ಮಾಡ್ಕೋತೀರ್ರಿ.
ಹಾ.
ಹಾಂ, ಊರಾಗದ ಆ ಕಡೆ ಈ ಕಡೆ ತಿರ್ಗಾಡ್ಕೋತ ಮಾಡ್ಕೋತ ಹೋಗ್ಬೇಡ.
ಆಯ್ತು ಆಯ್ತು.
ಇಲ್ಲ ಇಲ್ಲ.
ಹಾಂ, ನಡಿತೇನೆ ಸಾಗರ.
ಹಾಂ ಹಾಂ ರೀ, ಹೋಗಿ ಬರ್ರಿ.
ಹೋಗಿ ಬಾ, ಇಲ್ಲಿ ತಳಗ ಆಳುಗಳದಾವು ಕಬ್ಬಿನಾಗ ಕಸ ತೆಗಿಲಕತ್ತಾರ ನೋಡಿ ಮಾಡ್ಕೋತ ಹೋಗಿರ್ತ ಬಾ.
ಹೋಗಿ ಬರ್ರಿ. ಹಾಂ. ಹ್ಞೂ ಅಪ್ಪ, ನಾ ಹೋಗಿ ಬಂದದಕ್ಕೂ ಚಲೋ ಆತು.
ಚಲೋ ಆಗಿತ್ತ ತಮ್ಮ?
ಹಾಂ, ಚಲೋ ಆಗೈತಿ. ಇನ್ನು ಏನಿಲ್ಲ, ಅದನ್ನೆಲ್ಲ ಬಿಟ್ಟನೆ. ಮತ್ತು ಮಾಲಕರು ಒಂದು ಜರಾನ ತಳಗ ಆಳದಾವತ್ತ. ಆಯ್ತು.
ಹೇಳ್ದಂಗ ಕೇಳತ್ ಬಾ ತಮ್ಮ ಒಟ್ಟ.
ಹಾಂ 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 ಜರ.
ಹೇಳ್ದಂಗ ಕೇಳತ್ ಬಾ, ಅವ್ರು ಹೇಳ್ದಂಗ ತಗದಾಗ ಮಾಡ್ಕೊ ಒಟ್ಟ.
ಹಾಂ. ಹಾಂ, ಒಂದು ಜರ ನೋಡ್ಕೊಂಡು ಬಾ ಅಂತ ಹೇಳ್ಯಾರು, ಹೋಗಿ ಬರ್ತಾನಪ್ಪ ಅಲ್ಲಿ.
ಹಾ, ಹೋಗಿ ಬರೋತಮ್ಮ, ಬರೋದ್ ಬರೋ.
ಹೋಗಿ ಬರ್ತಾನೆ ತಳಗಪ್ಪ.
ಊರಾಗ ಅದು ಹೋಗ್ಬೇಡ.
ಇಲ್ಲ ಇಲ್ಲಪ್ಪ.
ವಾವ್, ವೆರಿ ಗುಡ್, ವಾ ಸೂಪರ್. ಕಣ್ಸು ಇಲ್ಲ, ಮಸ್ತ್ ಐತಿ. ವಾ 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 ವಾ, ಸೈಜ್ ಬಾರಿ. ವಾ ವಾ, ಮಸ್ತ್ ಮಸ್ತ್.
ಸಾಹೇಬ್ರ ಎಲ್ಲ ಪಾಡತ್ತೇನ್ರಿ?
ಏ ಮಸ್ತ್ ಐತ್ಲೇ.
ಕೆಟ್ಟ ಭಾರಿ ಐತಲ್ಲ ಸಾಹೇಬ,
ಅವ್ನು ಎಲ್ಲಿ ಕಣಿಕಿ ಗುಂಡಿ ಅಂದ್ ಹುಟ್ಟಿ ಬಂದಂಗ ಕಾಣ್ತಾ ನೀವು.
ಎಷ್ಟು ಮಸ್ತ್ ಐತಲ್ಲ ಇಂಥ ಹವಾಮಾನ ನಮ್ಮ ಸೀಟ.
ಬಾರಿ ಐತ್ರಿಲ್ಲ?
ಏ ಮಸ್ತ್ ಐತಿ ಎವರ್, ಸೂಪರ್ ಸೂಪರ್.
ಹಾ ನಡ್ರಿ, ಅಲ್ಲಿ ನೋಡ್ಕೊಂಡ್ ಬರ್ನು ಬರ್ರಿ.
ಯಾವ ಕಡೆ? ಈ ಕಡೆ ಬನ್ನಿ.
ಹಾ, ಈ ಕಡೆ ಈ ಕಡೆ ನಡ್ರಿ.
ವಾ ವಾ ವಾ, ಮಸ್ತ ಮಸ್ತ ಸೂಪರ್.
ಹಂಗ ಹೋಕ್ಕ ನೋಡ, ರೈಲ್ವೆ ಡೇಬಿ ಅದ.
ಏ ಸೂಪರ್. ವಾ ವಾ ವಾ, ಮಸ್ತ ಮಸ್ತ ಸೂಪರ್, ವೆರಿ ನೈಸ್.
ನಾ ಹೇಳ್ದಂಗ್ ಕೇಳ್ರಿ ಅಂದ್ರ ನಿಮ್ಗೆ ಯಾರೇ ಇಲ್ಲಿ ಒಂದ್ ಹುಡುಗನ ಹಿಡ್ಕೊಡ್ತೇನೆ. ಎಲ್ಲಾರ ಕುಯ್ಯ ಕುಸಕ ಮಾಡ್ರಿ ಅಂದ್ರ ನಾ ಒಟ್ಟ ಏನು ಮಾಡಲ್ಲ ನೋಡ್ರಿ, ನಾ ಹೋಗ್ಬಿಡ್ತೇನ್ರಿ ಮತ್ತ. ಕಿವಿಯರ ಕೇಳಿಸ್ತಾವಲ್ಲ ಮರ ನೀವು. ಏ, ಬರ್ರಿ ಬರ್ರಿ, ಮುಂದ್ ಬರ್ರಿ, ಮುಂದ್ ಬರ್ರಿ. ಇನ್ನ ಮುಂದ್ ಐತ್ರಿ ಹಾದಿ.
ಇಡು.
ಹಾ, ಒಟ್ಟು ಟು do go ಗೋ. ಹಾ, ನಮಸ್ಕಾರ. ಇವ್ರ ಸಿಂಧ್ಯಾಳ ಕೆರೆ ಅಂದ್ ಗದ್ಯಾಳದಂದ್ ಎದ್ದ ಬಂದಾರ್ರಿ.
ಓಯ್ ಏನಂದೆ?
ಅಂದ್ರ ಕನ್ನಡನ್ಯಾಗ ಹರಿಯಾಣದಿಂದ ಬಂದಾರ ಅಂತಂದ್ ಹೇಳಾತನ್ರಿ.
Yes yes.
ಅದ ಇಲ್ಲಿ ಒಂದ್ ಯಾವ್ದಾರ ಹುಡುಗನ ಅಂದ್ರ ನಾವು ದೊಡ್ಡ ಕಂಪನಿ ಐತ್ರಿ ಮಾಲಕರದ, ಇಲ್ಲಿ ಒಂದ್ ಯಾವ್ದಾರ ಹುಡುಗ ಪ್ರಾಮಾಣಿಕ ಹುಡುಗ ಸಿಗ್ತೈತಿ ಅಂತಂದ ಬಂದಿವ್ರಿ. ಹಾ ರೀ, ಕಂಪನ್ಯಾಗ. ಅದ ಇಲ್ಲಿ ಯಾರೇ ನೋನು ಊರಾಗದು ಯಾರೇ ದೊಡ್ಡ ಚಲ್ ಕಲ್ತವ್ರ ಸಾಲಿ ಮನ್ಯಾಗ ಇರ್ತಾರ್ರಿ, ಅವ್ರ ಜೀವನಕ್ಕೂ ಒಂದು ಒಳ್ಳೇದು ಆಕತಿ ಅಂತ ನಮ್ಮ ಕಂಪ್ನಿಗೆ ಒಂದು ಹುಡುಗ ಸಿಕ್ಕಂಗ ಆಕತ್ರಿ ಅಂತಂದ ಇವ್ರ ಸಾಹೇಬ್ರಿ. ಹಂಗ ಯಾರೇ ನಿಮ್ಮಲ್ಲಿ ಮಾಲಕ ಹುಡುಗರದು ಯಾರೇ ಇದ್ರ?
ಅದಾರ ಅದಾರ ನನ್ನ ಕಡೆ ಒಂದು ಮನುಷ್ಯ ಐತಿ, ಅವನು ಕಲ್ತಾನ, ದೇಶ ಕಲ್ತ ಸಾಲಿ ಕಲ್ತಾನ.
ಹಾ ರೀ. ಹಾ ಹಾ
ನೀವು ನೋಡ್ಪ, ಅವ್ನ ಕರ್ಕೊಂಡ್ ತೋರಿಸ್ತಾನ ಹುಡುಗನ.
ಆಯ್ತಾಯ್ತು ನೋಡ್ರಿ, ನೀವು ಮತ್ತ್ಯಾಕೆ ಸುಮ್ಮನೆ ಇದನ್ನೆಲ್ಲ ತಿರ್ಗಾಡುದ್ರಿ, ಮತ್ತ್ ನೀವೆಲ್ಲ ತೋರ್ಸ್ನಂದ್ರ ನಾವು ಬರತ್ತೀವ್ರಿ.
ಈ ಗರೀಬ ಹುಡುಗ ಐತಾನು.
ಸಾಹೇಬ್ರ, ಇವ್ರ ಯಾರೋ ಪರಿಚಯದವ್ರ ಹುಡುಗರು ಅದಾರತ್ತ, ಮತ್ತ್ ಇವ್ರ ತ್ಯಾಕ ಹೋಗುನ್ಲ. ಬಾ
ಸರಿ.
ಮುಂದ್ ಹತ್ತಿರಿ ಸಾಹೇಬ್ರ, ನೀವು ಬಿದ್ದಿರಿ. ಇದು ಹರಿಯಾಣದಾಗ ಐತ್ರಿ.
ಎಲ್ಲಾರ ಕೈರಿ ಹೊಂಟ ಇಲ್ಲೇ ಪರಬಾರ್ ನಿಂತ ಮಾತಾಡ್ರಿ.
ಹೌದಾ?
ಹಾ,
ಆಯ್ತು.
ಅವ್ರನ್ನ ಕರಿತಾರ. ಹಾ,
Yes, okay.
ಸಾಗರ, ಏ ಸಾಗರ, ಬರ್ರಿ ಬರ್ರಿ. ಹಾ, ಏನ್ ನಡ್ದದ?
ಏನಿಲ್ಲ, ಒಂದು ಕೆಲಸ ಕೆಲಸ ಮಾಡೋದು.
ಹಾ, ಇರ್ಲಿ ಇರ್ಲಿ. ಬಾ, ಒಂದ್ ಸ್ವಲ್ಪ ಕಂಪನಿಯವ್ರು ಬಂದಾರಪ್ಪ, ಏನೋ ಮಾತಾಡೋಣ ಬಾ ಒಂದ್ ಸ್ವಲ್ಪ ನೋಡು ಹೋಗಕ್ಕೆ ಕಂಪನಿಗೆ.
ಇವ್ರನ್ರಿ?
ಹಾ, ಇವ್ರ ಬಾ.
ಹಾಂ, ನಾವು ನಮಸ್ಕಾರ.
ಓಕೆ. ಹಾ, ನಮಸ್ತೆ. ಸಾಲಿ ಎಟ್ ಕಲ್ತಾರ್ರಿ?
ಶಾಲಿ ಸೆಕೆಂಡ್ ಇಯರ್ ಆಗೈತಿ.
ಸೆಕೆಂಡ್ ಇಯರ್ ಆಗೈತ್ರಿ. ಅದ ನಮ್ದ ಕಂಪ್ನಿದೆಲ್ಲ ಹೇಳ್ಯಾರ, ನಾವ್ ಮತ್ತ್ ಹೇಳ್ಬೇಕ್ರಿ.
ಹೇಳ್ಯಾರ ಹೇಳ್ಯಾರ.
ಹೇಳ್ಯಾರ್ರಿ. ಅದ ಹರಿಯಾಣದಾಗ ನೀವು ಇನ್ನೊಂದ್ ಎರಡ್ ದಿನದಾಗ ನಿಮ್ಗೆಲ್ಲಾ ಮಾಹಿತಿ ಹೇಳ್ತೀವ್ರಿ.
ಹಾಂ ರೀ.
ಎಲ್ಲಾರ ಇನ್ನೊಮ್ಮೆ ಇಲ್ಲಿ ಕುಂಡ್ರನ್ ಬರ್ರಿ, ಎಲ್ಲಾ ಮಾಹಿತಿ ಹೇಳ್ತೀವ್ರಿ.
ಹಾಂ ರೀ. ಹಾಂ.
ಎಲ್ಲಾ ಮಾಹಿತಿ ಹೇಳ್ಬೇಕ ನಿಮ್ಗ ಚಲೋ ಅನ್ಸ್ರ ಕಂಪ್ನಿ ಜಾಯ್ನ್ ಆಗಾಕ್ರಿ, ಇಲ್ಲ ಅಂದ್ರ ಬಿಡಾಕ್ರಿ.
ಹಾಂ. ಹಾಂ ರೀ. ಆಯ್ತು ಆಯ್ತು.
ಆತ್ರಿಲ್ಲ, ಅಲ್ಲಿ ಕುಂಡ್ರನ್ ಬರ್ರಿ.
ಆಯ್ತು.
ನಡ್ರಿ ಅಲ್ಲಿ ಕೂತ್ಕೊಳ್ಳೋಣ ಬರ್ರಿ.
ಬರ್ತಾರ.
ಕೊಡ್ರಿ, ಬರ್ರಿ ಕೊಡ್ರಿ ಸರ್. ಹಾ, ಕರೆಕ್ಟ್. ನೋಡ್ರಿ, ಸ್ವಲ್ಪ ನಿಮ್ಮ ಕಂಪನ್ಯಾಗ ಅಗ್ದಿ ಪದಸರಿ ಜಾಗ ಕೊಡ್ರಿ ಅವ್ರಿಗೆ. ಹಾಂ, ವ್ಯವಸ್ಥೆ ಹಾಂ, ಆಗೈತೆ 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 ಆಗೈತೆ, ಸಾಲ ಆಗೈತೆ ಒಂದು ಎಲ್ಲ.
ಈಗ ಅದ್ರ ಪುಟ್ಟಕ್ ಪಟ್ಟಿ ಕರೆ ಇಲ್ಲ, ಅವ್ರ ಸಾಲಿ ಪಾಲಿ ನೋಡ್ಕೊಂಡ ಕೊಡ್ಬೇಕಾಗತ್ತ ನಾವು. ಅಂತ ಅಲ್ಲಿ ಕಂಪ್ನ್ಯಾಗ ಸಿಕ್ಕಾರ ಇಲ್ರಿ, ಮಾಲಕ ಮಾತ ಸೀಟು ಇದನ್ ಮಾಡ್ತಾರ.
ಏನಿಲ್ಲ ಏನಿಲ್ಲ, ಅಗ್ದಿ ಗರೀಬ್ ಮನುಷ್ಯ ಅದಾನ, ಅಗ್ದಿ ಒಳ್ಳೆಯವನ್ ಅದಾನ.
ಅವ್ರ ಈ ಕಡೆ ಕರ್ನಾಟಕ ಕಡೆ ಯಾರನ್ನ ತೋದ್ ಬ್ಯಾಡ ಹೇಳ್ರಿ.
ಹಾಂ,
ಅಂದ್ರ ನಾನು ಆ ಕಡೆ ಒಂದಿರಲ್ಲ, ನಮಗೊಂದ್ ಜರ ಇದನ್ನಂದ ಈ ಕಡೆ ಬಂದಿವ್ರಿ.
ಇರ್ಲಿ ಇರ್ಲಿ. ಹೌದು ಮಲ್ಲಪ್ಪ ಮತ್ತೆ
ಮತ್ತ
ಹೇಳ್ತಮ್ಮ.
ಇವ್ರ ಹರಿಯಾಣದಿಂದ ಕಂಪನಿಯವ್ರು ಬಂದಾರ. ಸಾಗರ್ ನಾ ಕಳಿಸ್ಕೊಂಡನ.
ಹಾ, ಕಳಿಸಿ ಕೊಡು ತಮ್ಮ, ಹೇಳೇನ್ ನಿನಗ ಮೇಟಿಗೆ ಹತ್ತವನ್ನ.
ಅದೇ ರೀ ಪಗಾರ ಬಾಳ ಐತ್ರಿ ಅದ.
ಎಷ್ಟಾಯ್ತಮ್ಮ?
ಪಗಾರ ಮೂವತ್ತೈದರಿಂದ ನಲವತ್ತರ ತನ ಆಕೈತ್ರಿ.
ಹಾ ಹಾ, ಆಟ ಆಗ್ತೈತಿ ಕೊಡಪ್ಪ ಗೌಡ್ರ, ನಾವು ದೇಣೆ ಅಟ್ ಕೊಡದೈತಿ, ಮನಿ ಅಟ್ ಬಿಡ್ ಮನಿ ಅಟ್ ಬಿಡ್ಸೋದೈತಿ.
ಹಾ ರೀ. ಹಾ ರೀ. ಅದ ಹೇಳ್ಯಾರ್ರಿ, ಬರೋತ್ನಾಗ ಹೇಳ್ರಿ. ಹಾ, ಅಂದಂಗ ಅವ್ರ ಸಾಲಿ ಎಟ್ ಐತ್ರಿ?
ಸಾಲಿ ಎಂ ಬಿ ಬಿ ಆಗೈತಮ್ಮ.
ಅದ ಹನ್ನೆರಡನೇತಿ ಅಂದ್ರಲ್ಲ ಅವ್ರ ಎನ್ಕಾರಿ.
ಅವ್ರ ಅತ್ತಾರ ಅವ್ರ ಹಂಗ, ಅವ್ರಿಗೆ ಯಾರು ಗೊತ್ತ್ರಿ, ಕಲ್ಸಿದವನ ಆದನ್ರಿ.
ಹಾ ಹಾ, ಅದು ನಾವು ಅನ್ನೋ ಹೊಂಟ ಇದನ್ನ ಆತಾಳ್ರಿ ಮತ್ತ ಹನ್ನೆರಡನೇತನ ಅವ್ರ ಇವ್ರೇ ದೊಡ್ಡ ಕಲ್ತಾನ ಹಂಗ ಹೇಳಿರಿ.
ಹಾ ಹಾ ಹಾ
ಅಂದಂಗ
ಇಲ್ಲ ಸಾಲ ಮುಗೈತೆ ಒಂದ ಎಂ ಬಿ ಬಿ ಎಸ್ ಮಾಡ್ಯಾನ. ಮತ್
ನಿಮ್ಗ ಇದ ಕಂಪನಿದ ಹೆಂಗ ಹೇಳೇನ್ರ ಅದಾರೆ.
ಹಾ ಹೇಳ.
ಈಗ ಇವ್ರ ತಾಕ ಒಂದ್ ನಾಕ್ ಮಂದಿ ಕೆಳಗ್ ತೋದ್ರಿ, ಅವ್ರನ್ನ ದೂರ್ ದೂರ ಆ ಕಡೆ ಬಿಡುದ್ರಿ.
ಹಾ ಹಾ
ಅಂದ್ರ ಇದೊಂದ್ ಔಷಧ ಪ್ರಚಾರ ರೀ.
ತಮ್ಮ ಹೆಂಗಾರ ಮಾಡಿ ಊರಂದ್ ಒಯ್ರಿ.
ಹಾ ಆತ್ರಿ ಅಂತ ನಿಮ್ಗ ಅವ್ರಿಗೆ ಇನ್ನೊಂದ್ ಎರಡ್ ದಿನದಾಗ ಮೆಸೇಜ್ ಕಳಿಸ್ತೀರಿ ವಾಟ್ಸಪ್ ರೀ.
ಹ್ಮ್. ಹಾ ಹಾ.
ಈಗ ಚೆಕ್ ಬ್ಯಾಂಕ್ ಕೊಟ್ಟ ಹೋಗ್ತೀವ್ರಿ ನಾವು.
ಹಾ.
ಈಗ ಏನಾಗೈತ್ರಿ, ಅವ ಸಾಲ ಭಾಳ ಮಾಡಿ.
ನಾವ ಹೇಳಿದ ತಾರೀಕ ಅವ್ರು ಬರ್ಬೇಕ್ರಿ.
ಹಾಂ, ಒಂದು ಕೆಲಸ ಮಾಡ್ರಿ ಸರ, ಇವ್ರ ಏನಾಗೈತಿ ಸಾಲ ಮಾಡ್ಯಾರ ಸಾವ್ಕಾರ ಸಾವ್ಕಾರ ಕಡೆ.
ಹಾ ರೀ. ಹಾ ರೀ.
ಹಾಂ, ಹತ್ತು ಲಕ್ಷ ರೂಪಾಯಿ ಸಾಲ ಮಾಡ್ಯಾರ. ಒಂದು ಸ್ವಲ್ಪ ಅವ್ರಿಗೆ ಚೆಕ್ ಬರೆದು ಕೊಡ್ರಿ, ಮತ್ತು ನಿಮ್ಮ ಡೇಟಿಗೆ ನಾವು ಕಳಿಸ್ಕೊಡ್ತೀವಿ. ಇದೆಲ್ಲ ಜವಾಬ್ದಾರಿ ನನ್ನ ಕಡೆ ಐತಿ.
ಚೆಕ್ ಅಂದ್ರ ರೀ ಹಿಂಗೈತ್ರಿ, ಅವ್ರ ಮೊದಲ್ ಬಂದ್ ಜಾಯಿನ್ ಆಗ್ಬೇಕ್ರಿ. ಒಂದ್ ತಿಂಗ್ಳ ಅವ್ರ ಹೆಂಗ್ ದುಡಿತಾರೋ ಹೆಂಗ್ ಯಾರ್ ಮಾಡ್ತಾರೋ ನಾವ್ ನೋಡ್ಕೋಬೇಕ್ರಿ.
ನಮ್ಮ ಮೇಲೆ ವಿಶ್ವಾಸ ಇಡ್ರಿ. ಇಲ್ಲಿ ಸಾವ್ಕಾರ ಬಿಡಂಗಿಲ್ಲ ಅವ. ಸುಮ್ಮನೆ ಏನೋ ದೇವ್ ಗುಡಿ ಗುಂಡಾರದ ಹೋಲಾಕತ್ತಾರ ಅವ್ರ.
ಈಗ ನೌಕರಿ ನೌಕರಿದಾಗ ವಿಶ್ವಾಸ ಬರಲ್ರಿ.
ನಾ ಒಂದ್
ಅವ್ರ ಒಂದ್ ತಿಂಗ್ಳ ಹೆಂಗಾರೆ ಒಂದ್ ತಿಂಗ್ಳ ಹೋತತ್ರಿ. ಅದ್ರ ಬಳಕ ನಾವ್ ಅವ್ರ ಹೆಂಗ್ ಮಾಡ್ತಾರೋ ಹತ್ತ್ ಲಕ್ಷ ಅಲ್ರಿ ಇಪ್ಪತ್ತ್ ಲಕ್ಷ ಕೊಡ್ತೀವ್ರಿ. ಒಂದ್ ತಿಂಗ್ಳ ಬಂದ್ ಜಾಯಿನ್ ಆಗ್ಬೇಕ್ರಿ ಅವ್ರ.
ಏನಿಲ್ಲ, ನಿಮ್ಮ ಮಾಲಕರ ಜೋಡಿ ಮಾತಾಡಿ ಚರ್ಚೆ ಮಾಡ್ರಿ. ಚರ್ಚೆ ಮಾಡಿ ಚೆಕ್ ಒಂದ್ ಬರ್ದು ಕೊಡ್ರಿ ನಮ್ಗೆ.
ಸಾಹೇಬ್ರ ಅವ್ರೇನೋ ಹತ್ತ್ ಲಕ್ಷ ಬೇಡತ್ತಾರತ್ರಿ. ರೀ
ಮೊದಲ ಹತ್ತು ಲಕ್ಷ ಅಡ್ವಾನ್ಸ್ ಕೊಡ, ಕೆಲಸ ಮಾಡಿ ಒಂದ್ ತಿಂಗಳು ಕೆಲಸ ಮಾಡಲ್ಲ, ಹತ್ತು ಲಕ್ಷ ಕೊಡ್ತೀನಿ.
ಹೋರಿ, ಅವ್ರ ಹತ್ತ್ ಲಕ್ಷ ಬ್ಯಾಡ ಅನ್ನತ್ತಾರ್ರಿ.
ಇಲ್ಲ, ಸ್ವಲ್ಪ ರಿಕ್ವೆಸ್ಟ್ ಮಾಡ್ಕೋ. ಯಾವ ಪರಿಸ್ಥಿತಿ ಸ್ವಲ್ಪ ಗಂಭೀರ ಐತಿ.
ಓ ಸಾಹೇಬ್ರ, ಅವ್ರದ್ದು ಏನೋ ಪರಿಸ್ಥಿತಿ ಐತಂತ ನೋಡ್ ಇದೊಂದು.
ಪರಿಸ್ಥಿತಿ ಗಂಭೀರ ಗಂಭೀರ ಐತ್ರಿ ಸಾಹೇಬ್ರ.
ಆದ್ರೆ ಅವ್ರ ಮುಂದಿಂದ ಪೇಮೆಂಟ್ದಾಗ ಹಿಡ್ಕೊಳಕ್ ಹಿಡ್ಕೋತ ಹಿಡ್ಕೋತ ಕೊಡಾಕ
ಬರಬೇಕು.
ಮುಂದೆ ಕಟ್ ಮಾಡ್ಕೊತ ಹೋಗಿಕರ್ ನಿಮ್ಮ ಪೇಮೆಂಟ್ದಾಗ.
ಹಾ,
ಹಾ, ಈಗ ಒಂದ್ ಚೆಕ್ ಬರ್ದು ಕೊಡ್ರಿ ಹತ್ತು ಲಕ್ಷದ, ಅವ್ನು ಕಳಿಸ್ಕೊಡ್ತೀನಿ ನಿಮ್ಮ ಡೇಟ್ಗೆ.
ಬರ್ಬೇಕು.
ಚೆಕ್ ಬರ ಕೊಡ್ತಾರೆ.
ಹಾ,
ಏನಂದ್ರಿ?
ಹೆಸರು ಸಾಗರ?
ಸಾಗರ್ ಮಲ್ಲಪ್ಪ ಬಿರಾದಾರ್.
ಏ ಸಾಹೇಬ್ರ, ಇಲ್ಲಿ ಸಹಿ ಮಾಡ್ರಿ. ಹಾ. ಇದನ್ನ ಅವ್ರ ಚೆಕ್ ಬಾಜುಕೊಂದ್ ಸಹಿ ಮಾಡ್ತೀರಿ.
ಆಯ್ತಾಯ್ತು ಸಾಗರ, ಹತ್ತು ಲಕ್ಷ ರೂಪಾಯಿ ಚೆಕ್ ಕೊಟ್ರ ಅವ್ರು. ಹಾ, ಇನ್ ಜವಾಬ್ದಾರಿ ನಿಮ್ದೇನ.
ಆಯ್ತು.
ಹಾ, ತಗೋ ಮಲ. ಮತ್ತೆ ಕಂಪ್ನಿ ಮಾಲಕರು ಹತ್ತು ಲಕ್ಷ ರೂಪಾಯಿ ಚೆಕ್ ಬರೆದು ಕೊಟ್ಟಾರ.
ಹಾ ಹೇಳತ್ತಮ್ಮ. ಹಾ.
ಇನ್ನ ಹೆಂಗಿರ್ಬೇಕು ಅವ್ನ್ ಗೊತ್ತೈತಿ. ಹಾ, ಇನ್ ವ್ಯವಸ್ಥಿತಿ ನಾನು ಸಾಹುಕಾರ ಹೋಗಿ ಇದನ್ನ ಚೆಕ್ ಕೊಟ್ರೆ ನಿಮ್ಗೆ ಸಾಲ ಏನತ್ಲೆ ಮುಡ್ಸ್ರಿ.
ಹಾ. ದೇವ್ರ ಗಂಟು ಬಿತ್ತಮ್ಮ, ನಿನ್ನಿಂದ ಎಲ್ಲಾ ಮೇಟಿ ಇತ್ತು ಹುಡುಗ.
ಹ್ಮ್, ಹಿಡಿ. ಇರ್ಲಿ ಇರ್ಲಿ
ಆಯ್ತ್ರಿ ಮಾಲಕ್ರ, ನಿಮ್ಮಿಂದ ಆಯ್ತ್ರಿ, ನಮಗೆ ಚಲೋ ಆಯ್ತ್ರಿ.
ಇರ್ಲಿ ಇರ್ಲಿ, ಇನ್ನು ಮುಂದೆ ಚಲೋ ತೆಗಿರು.
ಆಯ್ತ್ ಆಯ್ತ್ ಹೇಳ್ರಿ,
ಆಯ್ತ್ ಆಯ್ತು.
ಹಾ,
ನೀವು ಚರ್ಚೆ ಮಾಡ್ರಿ, ನಾವ್ ನಡಿತೀವ್ರಿ.
ಆಯ್ತಾಯ್ತು, ಹೋಗಿ ಬರ್ರಿ ಹೋಗಿ ಬರ್ರಿ ಹೋಗಿ ಬರ್ರಿ.
ಚಾದು ಕೊಡ್ತಿದ್ರಲ್ಲ?
ಏ ಬ್ಯಾಡ ಬ್ಯಾಡ.
ತಮ್ಮ, ಗೌಡ್ರು ಕೊಟ್ಟ ಮನಿ ಒಂದ್ ಬಿಡ್ಕೋಬೇಕು ನೋಡ್ತಮ್ಮ.
ಆಯ್ತು ಆಯ್ತು.
ಹಾ, ಉತ್ತರತೆ ಮಾಡ್ಕೊತ್ಕೊಂಡಿರ.
ಆಯ್ತ್ರಪ್ಪ.
ನಮಸ್ಕಾರ ಗೌಡ್ರ.
ನಮಸ್ಕಾರ, ಬಾ ತಮ್ಮ ಬಾ.
ಬಂದೆ.
ಕುಂಡ್ರು. ಏನಾರ ಭಾಳ ದಿವ್ಸಕ್ಕೆ ಬಂದೆ.
ನಾನು ಒಂದ್ ಜರ ಲೇಟ ಆತ್ರಿ ಗೌಡ್ರ.
ಬಂದೇ ಇಲ್ಲ ಏನಿಲ್ಲ.
ನಾನು ಒಂದ್ ಜರ ಕಂಪ್ನಿ ಜಾಯ್ನ್ ಆಗಿದ್ರಿ.
ಮತ್ತೆ ಏನೇನು ಮಾಡಿದೆ ಯಾವಾರ್ದು?
ಯಾವಾರ್ದ ಕಂಪ್ನಿ ಜಾಯ್ನ್ ಆಗಿದ್ರಿ.
ಹಾಂ ಹಾಂ.
ಜಾಯ್ನ್ ಆಗಿ ಅವ್ರ ಇದನ್ನ ಚೆಕ್ ಬರ್ದು ಕೊಟ್ಟಾರಿ.
ಹ್ಞೂ ಹ್ಞೂ ಹ್ಞೂ.
ಚೆಕ್ ಬರ್ದು ಕೊಟ್ಟಾರ್ರಿ, ಚೆಕ್ ತಂದ್ರಿ.
ಹ್ಞೂ. ಎಷ್ಟಾಗಿತ್ತು ನೋಡಬೇಕು ನಿಂದು. ನಿಮ್ಮ ಅಪ್ಪ ಆರಾಮದಾನಿಲ್ಲ?
ಹಾಂ, ಆರಾಮ.
ಮಾಡಬಾರ್ದು. ಆಗಿಂದ ಶಾಣೆ ಆಗಿ ಹೋಗಿದ್ರೆ ಇನ್ಕ ಎಲ್ಲ ಲೆಕ್ಕ ಹಿಡಿತಿತ್ತು, ಕುಡ್ಕೋತ ಮಾಡ್ಕೋತ ಎಲ್ಲ.
ನಡೀತಾರ ಗೌಡ್ರ. ನಾನು ಹಿಂಗತನ ಒಂದ್ ಜರ ಇದನ್ನ ಇದ್ದಿದ್ದು ಕುಡಿತಿದ್ದೇನೆ ರೀ.
ಚೀಟಿ. ಹ್ಮ್.
ಈಗ ಒಂದ್ ಜರ ಎಲ್ಲ ಬಿಟ್ಟವ್ರಿ, ಸುಧಾರಿಸಿದಾರ.
ನಿಂದು ಹತ್ತು ಲಕ್ಷದ ಐದು ಲಕ್ಷ ಬಡ್ಡಿ ಆಗೈತಿ. ಎರಡು ಕೂಡಿ ಹದಿನೈದು ಲಕ್ಷ ಆಗೈತಿ.
ಐದು ಲಕ್ಷ. ಹ್ಞೂ.
ಅದಕ್ಕೆ ಹತ್ತು ಲಕ್ಷದ ಚೆಕ್ ಐತಿ. ಇರ್ಲಿ, ನ್ಯಾನ ಭಾಳ ಕಷ್ಟಪಟ್ಟರಿ.
ಹ್ಞೂ.
ಅದ ಬಡ್ಡಿ ಇರ್ಲಿ, ಗಂಟಕ್ಕೆ ಕೊಟ್ರಿ ಆತು.
ಹ್ಞೂ.
ಇನ್ನ ಚಂದಂಗಿ ಕಂಪ್ನ್ಯಾಗ ವ್ಯವಸ್ಥಿತ ಮಾಡ್ಕೊತ ಹೋಗು.
ಆಯ್ತು.
ನಿಮ್ಮ ಅವ್ವ ಅಪ್ಪಂದ ಹೆಸರು ತೊಗೊಂಡ್ ಬಾ.
ಆಯ್ತು.
ಇಲ್ಲಿಗತ್ಲೆ ಅಲ್ಲಿ ಹೆಸರು ಮಾಡಿ ಸಿಕ್ಕಂಗ ಮಾಡಿ ಮತ್ತೆ ಯಾರೇ ಮಾಡ್ಕೊತ ಹೋಗ್ಬೇಡ. ನಾ ಮಾಡಿದ ಉದ್ದೇಶ ನಾ ನೀವು ಸುಧಾರಿಸ್ಲಿ, ಯಾವ್ದ್ರ ಒಂದ್ ದಾಂಡಿಗೆ ಹತ್ಲಿ ಅಂತಂದು ಆ ಲೆಕ್ಕಲೆ ನಿಮ್ಗೆ ಮಾಡೀನಿ.
ಆಯ್ತು.
ಚೌಟಿ ಮತ್ತೆ ಆ ದೇವ್ರ ದಯದಿಂದ ನಿಮ್ಗೆ ಲೆಕ್ಕ ಹಿಡಿತು, ಲೆವೆಲ್ ಬತ್ತು. ಇದು ದೇವ್ರ ಪುಣ್ಯದಿಂದ ಆ ಭಗವಂತನ ನಿಮ್ಗೆ ನೌಕರಿ ಸಿಕ್ಕೈತಿ. ವ್ಯವಸ್ಥಿತ ನೌಕರಿ ಕಂಪ್ನ್ಯಾಗ ಮಾಲಕ್ರಿಗೆ ಹೌದು ನಾನು ಮಾಡ್ಕೋತ ನಿಮ್ಮ ಊರಿನ ಹೆಸರು ತೊಗೊಂಬರ್ರಿ. ಹಾಂ.
ಆಯ್ತು, ಆಯ್ತು.
ಆಯ್ತು ಆಯ್ತು.
ನಡೀತಾರೆ.
ಹಾಂ, ಹೋಗಿ ಹೋಗಿ.
ಹ್ಞೂ.